ಕೊಟ್ಟಂತ ಹೇಳಿಕೆ, ಗಡ್ಕರಿ ಅವರು ಕೊಟ್ಟಂತ ಹೇಳಿಕೆಯನ್ನೇ ಈಗ ಡಿ ಕೆ ಶಿವಕುಮಾರ್ ರೀಪೋಸ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಡ- ಹಿಂದೆ ಗಡ್ಕರಿ ಅವರೇ ಒಂದು ಸಲಹೆಯನ್ನ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ರು, ನೀವು ಯಾಕೆ ಬೆಂಗಳೂರಲ್ಲಿ ಟನಲ್ ರೋಡ್ ಮಾಡಬಾರ್ದು ಅನ್ನುವಂಥ ಸಲಹೆಯನ್ನ ಕೊಟ್ಟಿದ್ರು. ಮತ್ತೆ ಅದಕ್ಕೆ ಬ- ತೇಜಸ್ವಿ ಸೂರ್ಯ ಅವರಿಗೂ ಅವರು ಟಾಂಗನ್ನ ಕೊಟ್ಟಿರುವಂತದ್ದು. ನಿಮ್ಮ ಆ, ಕೇಂದ್ರ ಮಂತ್ರಿಗಳು ಹೇಳಿದ್ದಾರೆ, ನೀವ್ಯಾಕೆ ವಿರೋಧ ಮಾಡ್ತಾ ಇದೀರಿ ಅನ್ನೋದು ಪ್ರಶ್ನೆ ಮಾಡಿದ್ದಾರೆ.
ಅಲ್ಲ, ನಿಮಗೇನಂದರೆ ಸೈಂಟಿಫಿಕ್ಕಾಗಿ ಅಧ್ಯಯನ ಮಾಡಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋ ದೃಷ್ಟಿಯಿಂದ ಕ್ರಮ ಕೈಗೊಳ್ಳೋದಾದರೆ ನಮ್ದು ಯಾರ್ದು ತಕರಾರಿಲ್ಲ. ನಿಮ್ಮ ಹತ್ರ ಸೈಂಟಿಫಿಕ್ ಡಾಟಾ ಇದೆಯಾ? ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸೋದೇನು, ನಿಮ್ಮ ಹತ್ರ ಸೈಂಟಿಫಿಕ್ ಡಾಟಾ ಇದೆಯಾ? ಮತ್ತು ಮಾನ್ಯ ಸಂಸದರು ಅವರು ಜನಪ್ರತಿನಿಧಿ, ಬೆಂಗಳೂರಿನ ಜನಪ್ರತಿನಿಧಿ, ಜನ ಅವ್ರನ್ನ ಆರಿಸಿದ್ದಾರೆ. ಅವರು ಎತ್ತಿರುವ ಕೆಲವು ಪ್ರಶ್ನೆಗಳಿದಾವಲ್ಲ, ಆ ಪ್ರಶ್ನೆಗೆ ಉತ್ತರ ಕೊಡಿ. ಅವರೇನು ಹೇಳ್ತಾ ಇದ್ದಾರೆ, ಇಲ್ಲಿಗೂ ಮತ್ತು ಬೇರೆ ರಾಜ್ಯಗಳಲ್ಲಿ ಮಾಡಿರುವಂಥ ಟೆನಾಲ್ಗೂ ಅಜಗಜಾಂತರ ದರದ ವ್ಯತ್ಯಾಸ ಇದೆ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ಆಲ್ಮೋಸ್ಟ್ ಡಬಲ್ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಇದಕ್ಕೆ ಉತ್ತರ ಕೊಡಿ, ಯಾಕಿದು? ಆಮೇಲೆ ಅವರು ಇನ್ನೊಂದೇನು ಹೇಳ್ತಾ ಇದ್ದಾರೆ, ಆರುನೂರು ಕಾರು ಅದೆಷ್ಟು, ಸಾವಿರದ ಒಂದು ಗಂಟೆಗೆ ಸಾವಿರದ ನಾನ್ನೂರು ಕಾರು ಸಾವಿರದ ನಾನ್ನೂರು ಕಾರು ಹೋಗೋದ್ರಿಂದ ಟ್ರಾಫಿಕ್ ಸಮಸ್ಯೆ ಬಗೆಹರಿಯುತ್ತಾ?
ಸಾವಿರದ ನಾನೂರು ಕಾರು ಅವರ್
ಎಂಟ್ರಿ ಮತ್ತು ಎಕ್ಸಿಸ್ಟ್ ಪಾಯಿಂಟ್ನಲ್ಲಿ ಆಗುವಂಥ ಏನು ಬಾಟಲ್ ನೆಕ್ಕು, ಆ ಬಾಟಲ್ ನೆಕ್ಕನ್ನು ಬಗೆಹರಿಸೋದಕ್ಕೆ ನೀವೇನು ಕ್ರಮ ತಗೊಂಡಿದ್ದೀರಿ? ಈ ಥರದ ಕೆಲವು ವೈಜ್ಞಾನಿಕವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ. ಈಗ ಹದಿನೇಳು ಹದಿನೆಂಟು ಸಾವಿರ ಕೋಟಿ ಖರ್ಚು ಮಾಡಿ ಆಮೇಲೆ ಸಮಸ್ಯೆ ಹಾಗೇ ಉಳಿದ್ರೆ, ಮತ್ತು ನಿಮ್ಮ ಈ ಟನಲ್ನಲ್ಲಿ ಕೇವಲ ಕಾರುಗಳು ಮಾತ್ರ, ಲಾರಿ, ಬಸ್ಸು ಇತ್ಯಾದಿಗಳಿಗೆ ಎಂಟ್ರಿನೇ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ನಮಗೆ ಸಮಸ್ಯೆನೇ ಬಗೆಹರಿಸೋದಕ್ಕಾದರೆ ವೈಜ್ಞಾನಿಕವಾಗಿ ಸ್ಟಡಿ ಮಾಡಿ ಸ್ಟಡಿ ಮಾಡಿ ಯಾರು ನಾವು ಯಾರು ಅಭಿವೃದ್ಧಿ ವಿರೋಧಿಗಳಲ್ಲ. ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಬೇಕಾದ ರೀತಿಯ ಡಾಟಾವನ್ನು ಪ್ರೆಸೆಂಟ್ ಮಾಡಿ, ಆ ಪ್ರೆಸೆಂಟ್ ಮಾಡಿ ಆಮೇಲೆ ನಿರ್ಣಯ ತಗೊಳ್ಳಿ. ಮತ್ತು ಕಂಪ್ಯಾರಿಟಿವ್ ಬೇರೆ ರಾಜ್ಯಗಳಿಗೂ ಈ ನಮ್ಮ ಕರ್ನಾಟಕಕ್ಕೂ ದರಪಟ್ಟಿಯಲ್ಲಿ ಯಾಕೆ ವ್ಯತ್ಯಾಸ ಇದೆ, ಇದ್ರ ಬಗ್ಗೆಯೂ ಕೂಡ ಅವರು ಎತ್ತಿರುವ ಪ್ರಶ್ನೆಗೆ ಉತ್ತರ ಕೊಡಿ. ಅವ್ರ ಪ್ರಶ್ನೆ ಎತ್ತಿದರೆ ನೀವು ಏಕವಚನದಲ್ಲಿ ಟಾರ್ಗೆಟ್ ಮಾಡೋದು ಅದನ್ನು ಏನೊಂದು ಸೂಚಿಸುತ್ತೆ ಅಂದರೆ, ನಾನು ನಾನು ಹೇಳ್ದಂಗೆ ನೀವು ಕೇಳಬೇಕು, ಯಾರೂ ಮಾತಾಡೋಂಗಿಲ್ಲ ಅನ್ನುವಂಥ ಮನೋಭಾವನೆ, ಅದು ಸರ್ವಾಧಿಕಾರಿ ಮನೋಭಾವನೆ. ಈ ಸರ್ವಾಧಿಕಾರಿ ಮನೋಭಾವನೆ ವಿರುದ್ಧ bjp, ದರ ಹೆಚ್ಚ ಹೆಚ್ಚಳದ ವಿರುದ್ಧ bjp, ವೈಜ್ಞಾನಿಕ ಸಮಗ್ರ ಅಧ್ಯಯನ ಆಗದೇ ಇರೋದ್ರ ವಿರುದ್ಧ bjp. ನೀವು ಸಮಗ್ರ ಅಧ್ಯಯನ ಮಾಡಿ ವಿಶ್ವಾಸಕ್ಕೆ ತಗೊಂಡ್ರೆ ಯಾರು ಬೇಡ ಅಂತಾರೆ, ಮಾಡಿ.
ಮತ್ತೆ ಅವ್ರನ್ನ ಬೈತಾರೆ ಅದು ಇದು ಏನ್ ಸರ್?
ಅಂದರೆ ರಾಜ್ಯದ ಬೆಂಗಳೂರು ದಕ್ಷಿಣದ ಕ್ಷೇತ್ರದ ಮತದಾರರು ಅವರು ಹೆಚ್ಚು ಸುಶಿಕ್ಷಿತ ಮತದಾರರು. ಬೆಂಗಳೂರು ದಕ್ಷಿಣದಲ್ಲಿ ಏನಿದ್ದಾರೆ ಅವರು ಸುಶಿಕ್ಷಿತ ಮತದಾರರು. ಅವರು ಹಣಕ್ಕೆ ಹೆಂಡಕ್ಕೆ ಓಟ್ ಹಾಕುವ ಮತದಾರರಲ್ಲ. ಅಲ್ಲಿರುವಂಥ ಸುಶಿಕ್ಷಿತ ಮತದಾರರು ಆಯಾರಿಸಿರುವಂಥ ಜನಪ್ರತಿನಿಧಿಯನ್ನು ನೀವು ಅಪಮಾನಿಸೋದು ಅಂದರೆ ಬೆಂಗಳೂರಿನ ಜನರನ್ನು ಅಪಮಾನಿಸೋದು. ಮಾನ್ಯ ಉಪಮುಖ್ಯಮಂತ್ರಿಗಳು ತಾವು ಟೀಕಿಸುವ ಭರದಲ್ಲಿ ಬೆಂಗಳೂರಿನ ಜನರನ್ನು ಅಪಮಾನಿಸಿದಿರಿ. ಜನ ಅವ್ರನ್ನ ಆಯ್ಕೆ ಮಾಡಿರೋದು, ಜನ ಆಯ್ಕೆ ಮಾಡಿರೋರನ್ನ ಟೀಕಿಸೋದ್ರ ಮೂಲಕ ಜನರಿಗೆ ಅಪಮಾನಿಸುವ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇದು ನಿಮ್ಮ ಸರ್ವಾಧಿಕಾರಿ ಮನಸ್ಥಿತಿಗೆ ಹಿಡಿದಿರ್ತಕ್ಕಂಥ ಕನ್ನಡಿ. ಕೆಲವು ಪ್ರಶ್ನೆಗಳನ್ನು ಎತ್ತಿದರೆ ಅವ್ರನ್ನ ಅವರಿಗೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು, ಸಮಜಾಯಿಷಿ ಮಾಡಬೇಕು. ಎಲ್ಲೋ ನಿಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ನಾವು ಯಾರೂ ಪ್ರಶ್ನೆ ಮಾಡಲ್ಲ. ಜನರ ತೆರಿಗೆ ಹಣದಲ್ಲಿ ಟನಲ್ ರೋಡ್ ಮಾಡಬೇಕಾದ್ರೆ ಅದರ ಲಾಭ ಎಷ್ಟು, ನಷ್ಟ ಎಷ್ಟು ಚರ್ಚೆ ಆಗಬೇಕಾ ಬೇಡವಾ? ಅದರಿಂದ ಉಪಯೋಗ ಎಷ್ಟು ಪ್ರಮಾಣದಲ್ಲಿ ಆಗತ್ತೆ ಈ ಚರ್ಚೆ ಆಗಲಿ. ಎಷ್ಟು ಟ್ರಾಫಿಕ್ ಡೆನ್ಸಿಟಿ ಇದೆ, ಆ ಟ್ರಾಫಿಕ್ ಡೆನ್ಸಿಟಿಗೆ ಈ ಟನಲ್ ರೋಡು ಪರಿಹಾರ ಆಗಬಲ್ಲದ? ಪರಿಹಾರ ಆಗುತ್ತೆ ಅಂದರೆ ಕನ್ವಿನ್ಸ್ ಮಾಡಿ, ನಿಮ್ಮ ಜವಾಬ್ದಾರಿ ಇದೆ. You have to convince us, ನಿಮ್ಮ ಜವಾಬ್ದಾರಿ, ಕನ್ವಿನ್ಸ್ ಮಾಡಿ ನೀವು.
ಸರ್, ಈಗ ಮ- ಮುಖ್ಯಮಂತ್ರಿ ಬದಲಾವಣೆ.